ಹಲೋ ಸ್ನೇಹಿತರೆ, ಇಷ್ಟು ದಿನ ಫ್ಲಿಪ್ಕಾರ್ಟ್ ಮತ್ತು Myntra, Amazon ಈ ಥರ ಎಲ್ಲ ಶಾಪಿಂಗ್ ಆನ್ಲೈನಿಂದ ಬಟ್ಟೆಗಳ ತರಿಸಿ ಒಂದಿನ ಪ್ರೋಗ್ರಾಮ್ಗೆ ಬಳಸ್ಕೊಂಡು ನೆಕ್ಸ್ಟ್ ಅದನ್ನು return ಮಾಡಿ ಮತ್ತು ಅವ್ರ ಹಣವನ್ನು ಪಡೆದುಕೊಳ್ತಾಯಿದ್ರು. ಆದರೆ ಇನ್ನು ಮುಂದೆ ಆ ಥರ ಆಗೋದಿಲ್ಲ. ಯಾಕಂದರೆ ಪ್ರತಿ ಕಂಪ್ನಿ ಹಾಗೂ ಸೆಲ್ಲರ್ಗಳು ಡಿಸ್ಪ್ಯಾಚ್ ಆಗೋ ಯೂನಿಟ್ನಲ್ಲಿ ಪ್ರತಿ ಪೀಸ್ಗೂ ಕೂಡ ಒಂದು ಟ್ಯಾಗ್ ಹಾಕಿ ಡಿಸ್ಪ್ಯಾಚ್ ಮಾಡ್ತಾರೆ. ಅಲ್ಲಿ ಬಟ್ಟೆಯನ್ನು ಆ ತಗೊಂಡೋರು ಆ ಟ್ಯಾಗ್ ತೆಗೆದುಬಿಟ್ಟು ಏನಾದರೂ ಹಾಕ್ಕೊಂಡಿದ್ರೆ ಮತ್ತೆ ಆ ಬಟ್ಟೆಯನ್ನು return ತಗೊಳ್ಳೋದಿಲ್ಲ, ಆಯಿತಾ? ಆ return ತಗೊಳ್ಳೋರು ಮತ್ತೆ ಆ ಬಟ್ಟೆಗೆ ಆ ಟ್ಯಾಗ್ ಇರೋದನ್ನೇ ನೋಡ್ತಾರೆ, ಆಯಿತಾ? ಅದು ಹಾಕಿ ಇಟ್ಕೊಂಡು ಬಟ್ಟೆ ಹಾಕ್ಕೊಳ್ಳೋಕ್ಕೂ ಆಗೋದಿಲ್ಲ. ಇನ್ನು ಮುಂದೆ ಅಂಥವ್ರಿಗೋಸ್ಕರ ಈ ರೂಲ್ಸ್ನ ತಂದಿದ್ದಾರೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಅಂತ. ಇಷ್ಟು ದಿನ ಜನ ಸೆಲ್ಲರಿಗೆ ಮೋಸ ಮಾಡ್ತಿದ್ರು. ಯಾಕಂದರೆ ಅವ್ರು ಏನಾದರೂ ಹೊಸ ಬಟ್ಟೆ ಇವರಿಗೆ ಕಳಿಸಿದ್ರೆ ಒಂದು ದಿನ ಬ ಪ್ರೋಗ್ರಾಮ್ಗಳಿಗೆ ಹಾಕ್ಕೊಂಡು ಈ ಥರ ಮಾಡ್ತಿದ್ರು. ಇನ್ನು ಮುಂದೆ ಆ ಥರ ಮಾಡೋಕ್ಕಾಗಲ್ಲ ಹಾಗೂ ಅಂಥವ್ರಿಗೆ ಮೋಸ ಮಾಡೋಕ್ಕೂ ಆಗಲ್ಲ ಅಂತ ಈ ನಿಯಮವನ್ನು ಜಾರಿಗೆ ತಂದಿದ್ದಾರೆ ಎಲ್ಲರ ಸೇರಿ. ಆ ಥರ ಯಾರ್ಯಾರು ಮಾಡ್ತಿದ್ದಾರೆ ಅಂಥವ್ರಿಗೆ ಸ್ವಲ್ಪ ನಾಚಿಕೆ ಆಗಬೇಕು. ಯಾಕಂದರೆ ಅವರು ಕೂಡ ಕಷ್ಟಪಟ್ಟು ಏನೋ ಮಾಡಬೇಕು ಬಿಸ್ನೆಸ್ಸು ಅಂತ ಶುರು ಮಾಡಿರ್ತಾರೆ. ಅಂಥವರಿಗೆ ಇಂಥ ಕೆಲಸಗಳನ್ನು ಮಾಡಿ ಇನ್ನು ಮುಂದೆ ಆ ಥರ ಆಗೋದಿಲ್ಲ, ಆಯಿತಾ? ಇದು ಒಳ್ಳೆಯ ಯೋಜನೆ ಅಂತ, ಒಳ್ಳೆಯ ನಿಯಮ ಅಂತ ಕೂಡ ಅನ್ಬೋದು. ನೋಡ್ತಾ ಇರ್ಬೋದು, ಪ್ರತಿ ಪೀಸ್ಗೊಂದು ಟ್ಯಾಗ್ ಹಾಕಿ ಡಿಸ್ಪ್ಯಾಚ್ ಆಗುತ್ತೆ ನಮ್ಮ ಹತ್ರ.